ಪ್ರತಿ ಒಂದು ಮನುಷ್ಯ ಮೊದಲು ಕೃಷಿದಾಗ ಬರ್ರಿ, ಕೃಷಿ ಕಲ್ಕೋರಿ. ಕೃಷಿದಿಂದ ಏನ್ ಫಾಯ್ದೆ ಐತಿ ನಮ್ಮ ಅದ್ ಮೊದಲು ಮಾಡ್ಕೋರಿ. ಏನ್ ಕೃಷಿದಾಗ ನಮಗ ಏನ್ ಜೀವನ ಚಲೋ ಇದೆ ಅದು ಎಲ್ಲರಿಗೂ ತಿಳಿತೈತಿ. ಕೃಷಿ ಶಿವ ಯಾರೂ ಆಫೀಸರ್ ಇರಲಿ ಕೃಷಿದಾಗನ ಬರಬೇಕು. ಕೃಷಿ ವಾರದಾಗನು ಒಂದ್ಸಲಾರ ಕೃಷಿದಾಗ ಬಂದ್ರ ಆ ಥರದ್ ಏನ್ ಫಾಯ್ದೆ ಐತಿ ಅದಕ್ಕ ಅವಾಗ ಎಲ್ಲಾರ್ಗು ತಿಳಿತೈತಿ. ನಾ ಇವತ್ತ ಏನೂ ಮಾಡ್ರುನು ನಮ್ಮ ರೈತರು ಮಾಡಿದನ ಆಹಾರ ನಾವು ತಿನ್ಬೇಕು. ಎಷ್ಟ್ ಬೇಕಾದ ರೊಕ್ಕ ಇದ್ರು ರೊಕ್ಕ ತಿನ್ನಂಗಿಲ್ಲ, ಬಂಗಾರ ತಿನ್ನಂಗಿಲ್ಲ. ಎಲ್ಲಾರ್ದು ರೈತ ಬಳಸಿದನ ನಾವ್ ಎಲ್ಲಾ ತಿನ್ಬೇಕು.
ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಬರತಕ್ಕಂಥ ಈ ಕಾಕತಿ ಗ್ರಾಮದಲ್ಲಿದ್ದೀನಿ. ಈ ಕಾಕತಿ ಗ್ರಾಮದಲ್ಲಿ ಒಬ್ಬರು ವಿಶೇಷ ರೈತರು ಇದ್ದಾರೆ ಮತ್ತು ಅವ್ರು ಪರಿಚಯ ಮಾಡ್ಕೊಂಡು ಹೊಲದಲ್ಲಿ ಏನೇನು ಬೆಳ್ಕೊಂಡಿದ್ದಾರೆ ಮತ್ತು ಯಾವ ರೀತಿ ಬೆಳೆ ಬೆಳೀತಾ ಇದ್ದಾರೆ ಎಲ್ಲ ಕಾಮನ್. ನಮಸ್ಕಾರ ಸರ್.
ನಮಸ್ತೆ.
ಸರ್, ತಮ್ಮ ಹೆಸರು?
ಸರ್, ನಂದು ಹೆಸರು ಗೋಪಿಚಂದ್ ಚುಡಾಮಣಿ ನರಗವಿ, ಸಾಕಿನ್ ಕಾಕತಿ, ತಾಲೂಕಾ ಜಿಲ್ಲಾ ಬೆಳಗಾವು, ಸರ್ವೆ ನಂಬರ್ 284/1. ಇದು ನಮ್ಮದು 5 ಎಕರೆ ಹೊಲ ಇದೆ. ಈಗ ನಾವು ಫಸ್ಟ್ ನಾವು ಪ್ಯಾಡಿ ಮಾಡ್ತೇವ್ರಿ. ಪ್ಯಾಡಿ ನಮ್ಮ ಹಾರ್ವೆಸ್ಟಿನ ಆದ ಬಳಿಕ ನಮ್ ಕ್ಯಾಲಿಫ್ಲವರ್ ತೆಗಿತೇವೆ. ಆ ನಂತರ ಸೆಕೆಂಡ್ ಕ್ರಾಪ್ ನಾವು sweet corn ಹಾಕ್ತೇವೆ. sweet corn ಹಾಕೋದ್ರ ಮೆಟಾಶೀಟ್ ಗೊಂಜಾಳ ಹಾಕಿದ್ದೇವೆ. ಇದು ಗೊಂಜಾಳ ಸಾಲಿನಿಂದ ಸಾಲಿಂದ 1.5 ಫುಟ್ ಅಂತರ ಹಾಕ್ತೇವೆ. ಒಂದ್ ಕಾಳಿಂದ ಕಾಳಿಂದ 10 ಇಂಚಕ್ಕೆ ನಾವು ಒಂದು ಕಾಳು ಹಾಕ್ತೇವೆ. ಪ್ರತಿ ಒಂದ್ ಕಾಳಕ ಒಂದ್ ತೆನೆ, ಒಂದ್ ಚಲೋ ಕಾಳ ತೆನಿ ಒಂದ್ ನಂಬರ್ದಾಗ ತೆಗಿತೇವೆ. ಅದ್ರ ಸ್ಟಾರ್ಟಿಂಗ್ ದಾಗೆ ನಾವು ಔಷಧ ಬೇಕಂದ್ರೆ ಬಯೋಡೋಸ್ ಕೊಡ್ತೇವೆ. ಅದೇನ ನಮ್ಮ ಗೊಂಜಾಳದಾಗ ಕಳೆದಾಗ ಒಂದ್ ಕಿಡಿ ತಯಾರಾಗ್ತೈತಿ. ಸ್ಟಾರ್ಟಿಂಗ್ ಒಂದ್ 8 ದಿವಸದಾಗ ನಾವು ಒಂದು ಸ್ಪ್ರೇ ತಗೋತೇವೆ. ಆಮೇಲೆ ಕ್ಲೋರೋಕೋರಿಪಾಸು ಮತ್ತು ಕೋರಾಜಿನ್ ಒಂದ್ಸಲ ಸ್ಪ್ರೇ ತಗೋತೇವೆ. ಆಮೇಲೆ ನಾವು ಅದ್ರ ಗೊಂಜಾಳಕ್ಕೆ ಭರ್ತಿ ಹಾಕಿ ಆ ಕಡೆ ಈ ಕಡೆ ಬೀಳಬಾರ್ದು, ತೆನಿ ಚಲೋ ಬರಬೇಕು ಅಂತ ಒಂದು ನಾವು ಕತದ ಒಂದು 0-0-50 ಒಂದ್ ಡೋಸ್ ಆತ ಕೊಡ್ತೇವೆ. ಜಾಸ್ತಿ ಜಾಸ್ತಿ ನಾವು ಈಗ ಆರ್ಗ್ಯಾನಿಕ್ ಸಲುವಾಗಿ ನಾವು ಜಾಸ್ತಿ ಪ್ರಯತ್ನ ಮಾಡತ್ತೇವೆ. ಮೊದಲು ನಾವು ರಾಸಾಯನಿಕದಾಗ ಜಾಸ್ತಿ ಲಕ್ಷ್ಯ ಕೊಟ್ಟಿದ್ದೆವು. ಈಗ ಜರ ರಾಸಾಯನ ಬಿಟ್ಟೆ ನಾವು ಆರ್ಗ್ಯಾನಿಕ್ ದಾಗ ಉಳಿದಿದ್ದೇವೆ. ಕೆಲವೊಂದ ಎಕರೆಗೆ ಸರ್ವಸಾಧಾರಣ 180 ಅಥವಾ 200 ಒಂದು ಕಾಳ ಬಾದ್ ಅದು ಇದದು ಕೆಲವೊಂದು ಮಳೆಲಿ ಬಿತ್ ಕೆಲಸ ಹೆಚ್ಚ ಕಡಿಮೆ ಒಂದ್ 5-20 ಚೀಲ ಕಡಿಮೆ ಹೆಚ್ಚ ಕಡಿಮೆ ಆಗ್ತಾವು. ಸರ್ವಸಾಧಾರಣ 7 ರೂಪಾಯಿ 8 ರೂಪಾಯಿ ಮ್ಯಾಕ್ಸಿಮಮ್ ವರ್ಷ ನಮ್ಗೆ ರೇಟ್ ಸಿಗ್ತೈತಿ. ಈ ವರ್ಷ ಮಾತ್ರ 11 ರೂಪಾಯಿ ಒಂದ್ ತೆನಿಗೆ ಐತೆ. ಈ ವರ್ಷ ನಮಗ ಫಾಯ್ದೆ ಚಲೋ ಆಗೈತಿ, ಆಗ್ತೈತಿ. ಒಂದ್ ಕಡಿಮೆ ಅಂದ್ರೂನು ನಮ್ಮ ದೀಡ್ ಪೌಣೆ ದೋನ್ಶೆ 280 ತನಕ ನಮಗೆ ಈಗ ತೆನೆ ಚೀಲ ಸಿಗ್ತಾವು. ಒಂದ್ ಚೀಲಕ್ಕ, ಒಂದ್ ಚೀಲದಾಗ 105 ತೆನೆ ಹಾಕ್ತೇವೆ. ಈಗ ಚೀಲಕ್ಕ ಒಂದ್ 1100 ರೂಪಾಯಿ ನಮ್ಗ ರೇಟ್ ಸಿಗತೈತಿ. ಈ ವರ್ಷ ರೇಟ್ ಚಲೋ ಐತಿ. ಈಗ ನಾವು ಆರ್ಗ್ಯಾನಿಕ್ ದಾಗ ಹೊಳ್ಬೇಕಂದ್ರೆ ನಾವು ಇವಾಗ ಕೆರೆಕಾನ್ ಅಂತ ಒಂದು ಕಂಪನಿ ಇದೆ. ಈ ಕೆರೆಕಾನ್ ಕಂಪನಿದ ನಾವು ಬಿಟ್ ಕೂಡ್ಲೆ ಈ ಇಳುವರಿನೂ ಚಲೋ ಬರತೈತಿ. ಮತ್ತ ರಾಸಾಯನಿಕ ಖತ ಹಾಕೋದ್ ಅವಶ್ಯಕತೆ ಇಲ್ಲ. ಈ ಕೆರೆಕಾನ್ ಹಾಕ್ ಬಳಕ ನಾವು ಒಟ್ಟ ಟೋಟಲಿ ಯೂರಿಯಾ ಯೂಸ್ ಮಾಡಬಾರ್ದು.
ಸರ್, ಇದನ್ನ ಆರ್ಗ್ಯಾನಿಕ್ ಐತೆ ಅಥವಾ ಇದು ರಾಸಾಯನಿಕ ಐತ್ರಿ?
ಆರ್ಗಾನಿಕ್ ಐತ್ರಿ, ಆರ್ಗ್ಯಾನಿಕ್ ಐತ್ರಿ. ಆರ್ಗ್ಯಾನಿಕ್ 1 ಲೀಟರ್, 1 ಎಕರೆಗೆ 1 ಲೀಟರ್ ಬಿಡ್ತೇವೆ. ಇದ್ರ ಜೊತೆಗೆ ನಾವು ದಾಸ್ ಹವಿಸ್ದಾಗ ನಾವು ಮಿಕ್ಸ್ ಮಾಡ ಹಾಕ್ಬೋದು. ಬಟ್ ಯೂರಿಯಾ ಟೋಟಲಿ ಯೂರಿಯಾ ಹಾಕೋಂಗಿಲ್ಲ, ಡೈರೆಕ್ಟ್ ಯೂರಿಯಾ ಹಾಕಂಗಿಲ್ಲ. ಯೂರಿಯಾ ಹಾಕ್ರೆ ಇದು ಕೆಲಸ ಮಾಡಂಗಿಲ್ಲ. ಇದು ನಮ್ಗೆ ಏನ್ ಭೂಮಿಗೆ ಏನ್ ಮಾಡ್ತೈತಿ, ನಮ್ ಏನ್ ಜಮೀನ್ದಾಗ ಜೀವಾಣು ಅದಾರಲ್ಲ, ಅವ್ ಜೀವಾಣು ಫುಲ್ ಎಕ್ದಮ್ ತಯಾರ್ ಮಾಡ್ತೈತ್ರಿ. ಮೊದ್ಲಿಂದ ನಾವು ರಸಾಯನ ಹಾಕ್ಯಸ ಎಲ್ಲಾ ಜೀವಾಣು ಏನ್ ಅದಾವ್ರಲ್ಲ, ಅವ್ ಜೀವಾಣು ಎಲ್ಲಾ ಟೋಟಲ್ ನಾವು ಬಾದ್ ಮಾಡಿಬಿಟ್ಟಿದ್ದೇವೆ. ಈಗ ಜೀವಾಣು ಇದ್ ಹಾತ್ ಬಳಕ ಜೀವಾಣು ಎಲ್ಲಾ ಕಾಣ್ತಾವ್ರಿ. ನಮ್ಮ ಇದು ಎರಿಗೊಬ್ಬರದ ಹುಳ ಗಿಳ ಎಲ್ಲಾ ನಮಗೆ ಈಗ ಕಾಣತಾವ್ರಿ. ಇದ್ ಬಿಡ್ ಕೂಡ್ಲೆ ಇದ್ರಲ್ಲಿ ನಮ್ಗ ಫಾಯ್ದೆ ಬಹಳ ಚಲೋ ಆಗತೈತಿ. ಮತ್ತ ಕೆಲವೊಂದ್ ರೈತರ ಕಲ್ಪನೆ ಇದೆ ಕಿ ರಾಸಾಯನಿಕ ಮಾಡ್ರ ನಮ್ಗ ಇಳುವರಿ ಜಾಸ್ತಿ ಬರ್ತೈತಿ, ಆರ್ಗ್ಯಾನಿಕ್ ಹೋದ್ರ ರಾಸಾಯನಿಕ ಉತ್ಪನ್ನ ನಮ್ಗೆ ಕಡಿಮೆ ಬರ್ತೈತಿ, ಒಂದು ಕಲ್ಪನೆ ಇದೆ. ಈಗ ಟೆಕ್ನಾಲಜಿ ಬೇರೆ ಬೇರೆ ಬಂದವು. ಆರ್ಗ್ಯಾನಿಕ್ ಮಾಡ್ರುನು ರಾಸಾಯನಿಕ ಪೇಕ್ಷಾನು ಜಾಸ್ತಿ ನಾವು ಆರ್ಗ್ಯಾನಿಕ್ ದಾಗ ಬೆಳಿಬೋದು. ಈಗ ನಮ್ಮ ಒಂದು ಗ್ಯಾರಂಟಿ ಇದೆ. ಮೊನ್ನೆ ನಾವು ಮತ್ತಿಕೊಪ್ಪ ಯೂನಿವರ್ಸಿಟಿಗೆ ಹೋಗಿದ್ದನು, ಅಲ್ಲಿಗೂ ನಮ್ಗೆ ಚಲೋ ಒಂದು ರಿಪೋರ್ಟ್ಸ್ ಕೊಟ್ರು. ಅವರು ನಮ್ಮ ಮೇಲಿಂದ ಮೇಲೆ ಫೋನ್ ಮಾಡ್ತಾರು. ಒಂದ್ಸಲ ಬಂದ್ ನಮ್ಗ ವಿಸಿಟ್ ಮಾಡ್ಕೇಸ ಮತ್ತಿಕೊಪ್ಪ ಯೂನಿವರ್ಸಿಟಿ ಅವರು ನಮ್ಮ KLE ಅವ್ರದವ್ರ ನಮಗೆ ಸಪೋರ್ಟ್ ಮಾಡ್ತಾರು. ಉಳ್ಕಿದೆಲ್ಲ ಕ್ಯಾಬೇಜ, ಕ್ಯಾಲಿಫ್ಲವರು ನಮ್ಮ ಮೇಲೆ ಮೇಲೆ ಏನ್ ಮಾರ್ಕೆಟಿಂಗ್ ಮಾಡ್ಬೇಕು, ಎಲ್ಲಿ ಆರ್ಡರ್ ಇದ್ರು, ಯಾರೇ ಎಕ್ಸ್ಪೋರ್ಟ್ ಮಾಡೋರು ಯಾರು ಬಂದ್ರು ನಮಗೆ ಕಡೆ ಕಾಂಟ್ಯಾಕ್ಟ್ ಮಾಡ್ಕೇಸ ನಮ್ಮ ಜೊತೆಗೆ ಲಿಂಕ್ದಾಗ ಅದಾರು.
ಸರ್, ತಾವು ಮೆಕ್ಕೆಜೋಳ ಪ್ರತಿ ವರ್ಷ ಬೆಳಿತೀರ ಹೆಂಗೆ?
ಹೌದ್ರಿ, ಪ್ರತಿ ವರ್ಷ ನಾವು ತೆಗಿತೇವ್ರಿ. ಫಸ್ಟ್ ನಾವ ನಮ್ಮ ಮೇಜರ್ ಪ್ಯಾಡಿ ರೀ, ಆ ನಂತರ ಕ್ಯಾಬೇಜ, ಫ್ಲವರ್ ತೆಗಿತೇವ್ರಿ. ಮೂರನೇ ಕ್ರಾಪ್ ನಾವು sweet corn ತಗೋತೇವ್ರಿ. sweet corn ಹಾಕೋದಂದ್ರ ಕಾರಣ ಏನ್ರ ಅಂದ್ರೆ ರೀ, ಎರಡನೇ ನಮ್ಮ ಪೀಕ್ ಮುಗಿತೈತ್ರಿ. ನಮ್ಗ ಮಳಿಲೇ ನಮ್ಗ ಸರ್ವಸಾಧಾರಣ ಈ ಬರೋದಂತ ಪೀಕ್ ಐತ್ರಿ. ಅಥವಾ ನಮಗ ಬಾವಿ ನೀರ್ ಇದ್ದು ಇರಾಕಿಲ್ರು ಒಂದ್ 15 ದಿವಸ 20 ಆ ಕಡೆ ಈ ಕಡೆ ಆದ್ರೂ ತಾಳ್ತೈತಂತ ನಾವು ಇದ ಮೆಕ್ಕೆಜೋಳ ಜಾಸ್ತಿನ್ ಜಾಸ್ತಿ ಹಾಕೋದ್ ಪ್ರಯತ್ನ ಮಾಡ್ತೇವಿ. ಕಾರಣ ಒಂದ್ಸಲ ಮಳಿ ಬಂದ್ರ 15-20 ದಿವಸ ನಮ್ಮ ನೀರ್ ಬಿಡೋಂಗ ಆಗಂಗಿಲ್ಲ. ಇದು ಎಲ್ಲಾ ಇವು ಪೀಕ್ ನಡೀತಾವು.
ಅಕಸ್ಮಾತ್ ನಾವು ಎರಡ್ ಪೀಕ್ ತಗೊಂಡು ಮೂರನೇ ಪೀಕ್ದಾಗ ನಾವ್ ಏನೆಲ್ಲ ಫರ್ಟಿಲೈಸರ್ಸ್, ನಮ್ಮ ಸಗಣಿ ಗೊಬ್ಬರ ಎಲ್ಲ ಹಾಕ್ಸ್ತೇವ್ರಲ್ಲ, ಇದ್ರ ಒಳಗ ನಮ್ಮ ಏಜಿ ಬರುವಂತ ಒಂದು ಪೀಕ್ ಇದೆ. ಇದ್ರ ಸಲುವಾಗಿ ನಮ್ಗೆ ಫಾಯ್ದೆ ಬಾಳ ಇದೆ. ನಾವ್ ಸಾಲಿನಿಂದ ಸಾಲ್ 1.5 ಫೂಟ್ ಅಂತರ ಇಟ್ಟೆ ಒಂದ್ ಕಾಳದಿಂದ ಕಾಳು 10 ಇಂಚ್ಗೆ ನಾವು ಒಂದೊಂದ್ ಹಾಕ್ತೇವೆ. ಈಗ ಬರುವಂತ ರೋಗ ಇದ್ರೆ ಇವ ಜಾಸ್ತಿ ಸಮಸ್ಯೆ ಬರೋದಿಂತ ರೋಗರಾಯಿ ಏನು ಬರಂಗಿಲ್ಲ, ಬಟ್ ಹುಳದ ಮಾತ್ರ ಜಾಸ್ತಿ ಬರೋದಿದೆ. ಕಾರಣ ಇವು ಸ್ವೀಟ್ ಜಾಸ್ತಿ ಇದೆ. ಸ್ವೀಟ್ ಜಾಸ್ತಿ ಇದ್ ಕೂಡ್ಲೆ ಅದು ಸುಳಿದಾಗ ಒಂದು ಕಿಡಿ ಆಗ್ತೈತಿ, ಕರಿ ಕಿಡಿ, ಹಸರ್ ಕಿಡಿ. ಅದ್ ಮ್ಯಾಲಿಂದ ಮೇಲೆ ನಾವು 15 ದಿವಸ 20 ದಿವಸಲೇ ಒಂದೊಂದು ಸ್ಪ್ರೇ ಆತರ ಸ್ಪೆಷಲಿ ತಗೋತೇವೆ. ಆರ್ಗ್ಯಾನಿಕ್ ದಾಗ ನಾವು ಬಯೋಡೋಸ್ ಅಂತ ಸ್ಟಾರ್ಟಿಂಗ್ ದಾಗ ಈಗ ತಗೊಳತ್ತೇವು. ಮೊದಲ ಪೆಸ್ಟಿಸೈಡ್ ಬಹಳ ಇದ್ ಮಾಡ್ತಿದ್ದು, ಈಗ ಜರ ಸ್ವಲ್ಪ ಕಡಿಮೆ ಮಾಡಿದ್ದೇವೆ. ಆ ನಂತರ ಕ್ಲೋರೋ ಮತ್ತ ಕೊರಿಯಾಜಿನ ಒಂದ್ಸಲ ಸ್ಪ್ರೇ ಮಾಡ್ತೇವೆ. ಅದರ ನಂತರ ನಮ್ಮ ಕೆರೆಕಾನ್ ಅಂತ ಒಂದು ಔಷಧ ಬರ್ತದೆ. ಈಗ ನಾವು ಅದ ಆರ್ಗ್ಯಾನಿಕ್ ದಾಗ ಜಾಸ್ತಿ ಯೂಸ್ ಮಾಡತ್ತೇವ್ರಿ. ಅದ ಹಾಕೋದ್ ಕೂಡ್ಲೆ ಒಂದ್ ಎಕರೆಗೆ 1 ಲೀಟರ್ ಹಾಕ್ರ ನಮ್ಮ ಇಳುವರಿನೂ ಚಲೋ ಬರತೈತಿ, ನಮ್ಮ ಪೀಕನು ಚಲೋ ಬರತಾವು. ಮತ್ತ ಕೆರೆಕಾನ್ ಹಾಕ್ಬಡ್ಲ ಕೂಡ್ಲೆ ನಾವು ಟೋಟಲಿ ಯೂರಿಯಾ ಬಿಟ್ಟು ಬಿಟ್ಟಿದ್ದೇವೆ. ಯೂರಿಯಾ ಹಾಕೊಡ್ಲೆ ನಮ್ಮ ಎಲ್ಲಾ ಬಳಿತೈತಿ, ನಮ್ಮ ರೋಗರಾಯಿ ಜಾಸ್ತಿ ಬರ್ತೈತಿ. ಆ ಔಷಧಲ್ಲೇ ಯೂರಿಯಾ ಹಾಕೋದು ಅವಶ್ಯಕತೆ ಇಲ್ಲ. ಅದ ನಮ್ಮ ಜಮೀನ್ದಾಗು ಮೊದಲಿಂದೇನ ನಾವು ರಸಾಯನ ಹಾಕ್ಯಸ ಏನ್ ಜೀವಾಣು ಇದ್ದು ಆ ಜೀವಾಣು ಎಲ್ಲಾ ನಾವು ಎಲ್ಲಾ ನಾಶ ಮಾಡಿಬಿಟ್ಟಿದ್ದೇವೆ. ಅದ್ರ ಸಲುವಾಗಿ ನಾವು ಕೆರೆಕಾನ್ ಹಾಕ್ಯಸ ನಾವು ಆ ಜಮೀನ್ದಾಗ ನಮ್ಮ ಜೀವಾಣು ತಯಾರು ಮಾಡೋದು ಪ್ರಯತ್ನ ಮಾಡತ್ತೇವೆ. ಮೊದಲಿಂಗತೆ ನಮ್ಮ ಅವ್ವ ಅಪ್ಪ ಮಾಡ್ತಿಲ್ಲ ಆ ಜಮೀನ್ದಾಗ ಏನ ಜೀವಾಣು ಇದ್ದು ಈಗ ಇಲ್ಲ. ಈಗ ಆ ಪದ್ಧತಿ ತಯಾರು ಮಾಡೋ ಸಲುವಾಗಿ ನಾವು ಆರ್ಗ್ಯಾನಿಕ್ದಾಗ ನಾವು ಜಾಸ್ತಿ ಜರ ಲಕ್ಷ್ಯ ಕೊಡತ್ತೇವು. ಕೆಲವೊಂದು ಆರ್ಗ್ಯಾನಿಕ್ ಮಾಡ್ರೆ ನಮಗ ಏನಾರ ನಮ್ಮ ಏನ ರೋಗರಾಯಿ ಐತಿ, ನಾವು ಅದ್ರಲ್ಲೇನ ರೋಗರಾಯಿ ನಮಗೂ ಆರೋಗ್ಯ ನಮಗೂ ಚಲೋ ಆಗ್ತೈತಿ. ಬೇರೆದವ್ರಿಗೂ ನಾವೇನು ಕೊಡೋದೈತಾರಲ್ಲ ಅವ್ರಿಗೆ ಆರೋಗ್ಯ ಚಲೋ ಆಗ್ತೈತಿ. ಅದ್ರ ಸಲುವಾಗಿ ಜಾಸ್ತಿ ಜಾಸ್ತಿ ಆರ್ಗ್ಯಾನಿಕ್ ಕೊಡೋ ಸಂಬಂಧ ನಾವು ಆ ಕಡೆ ಇದ್ ಮಾಡತ್ತೇವೆ. ಮ್ಯಾಲಿನ ಮೇಲೆ ನಮ್ಮ ಮತ್ತಿಕೊಪ್ಪ ಯೂನಿವರ್ಸಿಟಿಯವರು ನಮ್ಮ ಕಡೆ ಬರ್ತಾರೋ, ಜಾಸ್ತಿ ನೀವು ಆರ್ಗ್ಯಾನಿಕ್ದಾಗ ಪ್ರಯತ್ನ ಮಾಡ್ರಿ ಅಂತ ನಮ್ಗೆ ಇಲ್ಲಿ ಬಂದ್ ನಮ್ಮ ಇದ್ ಮಾಡಕ್ ಹಚ್ತಾರೋ. ಕೆಲವೊಂದು ಮಾಹಿತಿ ಇರೋ
ಕೇಲಿ ಮತ್ತೆ ಕಬ್ಬು ನಮ್ಮ ಕೇಲಿ college university agriculture.
KLE college, KLE agriculture university ಅವರು ಬರ್ತಾರೋ. ಅವರು ನಮ್ಗೆ ಮ್ಯಾಲಿನ ಮೇಲೆ ನೀವು ಜಾಸ್ತಿ ಆರ್ಗ್ಯಾನಿಕ್ ಮಾಡ್ರಿ ಅಂತ ನಮ್ಗೆ ಪ್ರಯತ್ನ ಮಾಡಾಕ ಹಚ್ತಾರೋ. ಅವರು ನಮ್ಗೆ ಚಲೋ ಸಪೋರ್ಟ್ ಕೊಡ್ತಾರೋ. ಆವಾಗಿಂದ ನಾವು ಜರ ಜಾಸ್ತಿ ಆರ್ಗ್ಯಾನಿಕ್ದಾಗ ನಾವು ಲಕ್ಷ್ಯ ಕೊಟ್ಟಿದ್ದೇವೆ. ಆರ್ಗ್ಯಾನಿಕ್ ಜಾಸ್ತಿ ಲಕ್ಷ ಕೊಟ್ಟಂಗ ನಮ್ಮ ಜಮೀನ ಮೊದಲು ನಾವು ಮಣ್ಣು ಹಿಡಿದ್ರ ಹಿಂಗ್ ಗಟ್ಟಿ ಆಗ್ತಿತ್ತು. ಈಗ ನಾವು ಜರ ಕೊದರ್ಕೆ ಶೀತ ತೆಗಿದ್ರು ಒಂದ್ ನಮ್ಮ ಹಿಟ್ಟಗತೆ ಪುಡಿ ಆಗತೈತಿ. ಈಗ ಒಂದ್ ಕೆಲವೊಂದ್ ನಮ್ಮ ನಮ್ಮ ಪ್ರಕಾರ ಜಮೀನ್ದಾಗೂ ನಮ್ಗ ಚಲೋ ಅನ್ಸತ್ತಾವು. ಮೊದಲು ನಾವು ಈಗ ನಡ್ಕೊಂತ ಹೋದ್ರ ನಮ್ ಕಾಲ ಇದಾಗೋದು, ಈಗ ಸ್ಮೂತ್ ನಮ್ಗ ಹತ್ತತಾವ. ಈ ತರ ಒಂದ್ ನಮಗ್ ಫಾಯ್ದೆ ಬಾಳ ಆಗತೈತಿ. ಈಗ ಕೆಲವೊಂದ್ ರೈತರ ಮಂದಿ ಏನ್ರಿ ಕಲ್ಪನೆ ಇದೆ, ನಾವು ರಾಸಾಯನಿಕ ಮಾಡ್ರೆ ನಾವು ಜಾಸ್ತಿ ಬೆಳಿತೇವು, ಆರ್ಗ್ಯಾನಿಕ್ ಮಾಡ್ರೆ ನಾವು ಜಾಸ್ತಿ ಬೆಳೆಯಂಗಿಲ್ಲ. ಇದು ಒಂದು ತೆಪ್ಪ ಕಲ್ಪನೆ ಇದೆ. ಟೆಕ್ನಾಲಜಿ ಬೇರೆ ಬೇರೆ ಬಂದಾವು. ಈಗ ಎಲ್ಲಾ ರೈತರ ಮಂದಿ ಆರ್ಗ್ಯಾನಿಕ್ ದಾಗ ಅವರು ಮಾಡ್ಬೇಕು, ಆರ್ಗ್ಯಾನಿಕ್ ಅವ್ರ ಆರೋಗ್ಯ ಆರ್ಗ್ಯಾನಿಕ್ ಮಾಡ್ಕೇಸ ಅವರು ಆರೋಗ್ಯ ಚಲೋ ಇಡ್ಬೇಕು, ಬೇರೆದವ್ರು ತಗೊಂಡ್ ತಿನ್ನೋರ್ಗುನು ಆರೋಗ್ಯ ಚಲೋ ಆಗ್ಬೇಕು. ಇಂತ ನಮ್
ಸರ್, ಇಲ್ಲಿ 1 ಎಕರೆ ಮೆಕ್ಕೆಜೋಳ ಹಾಕಿದಾರೆ ಈಗ. ಇಳುವರಿ ಎಷ್ಟು ಬರ್ತದೆ ಸರ್?
ಇಳುವರಿ 180 ಚೀಲ ಮ್ಯಾಕ್ಸಿಮಮ್ ಸಿಗ್ತಾವ್ರಿ. ಜಾಸ್ತಿನ ಜಾಸ್ತಿ 200 ತನಕ ಹೋಗ್ತಾವ್ರಿ. ಕೆಲವೊಂದ್ ನಮ್ಮ ಅಡಮಳಿಲಿ ಕೆಲವೊಂದ್ ನಮ್ಮ ಮೆಕ್ಕೆಜೋಳ ಬಾದ್ ಆಗ್ತಾವು, ಒಂದ್ ಬೀಳ್ತಾವು, ಆ ತರ ಕಟಾವಣೆ ಅಂದ್ರೆ ಇದಾಗ್ತಾವು. ಅದ್ರ ಸಂಬಂಧ ಒಂದ್ 10 ಚೀಲ 20 ಚೀಲ ಆ ಕಡೆ ಈ ಕಡೆ ನಮ್ಮ ಆಗ್ತಾವ. ಮ್ಯಾಕ್ಸಿಮಮ್ ಒಂದ್ ಎಕರೆಗೆ 200 ಚೀಲ ಮ್ಯಾಕ್ಸಿಮಮ್ ಬರ್ತಾವ್ರಿ. ಈ ತರ ಮ್ಯಾಕ್ಸಿಮಮ್ ರೇಟ್ ರೀ ಸರ್ವಸಾಧಾರಣ 7 ರೂಪಾಯಿ 8 ರೂಪಾಯಿ ಬರ್ತೈತ್ರಿ.
ಒಂದ್ ಪೀಸಿಗೆ ಒಂದು ಗೊಂಜಾಳ
ಒಂದ್ ತೆನಿಗ್ರಿ. ಮತ್ತ ನಾವ ಮೇದಿಂದ April last end, May first ರೀ ಹಾಕ್ರ ನಾವ ಜೂನ್ ಜುಲೈದಾಗ ನಮ್ ಫಸ್ಟ್ ವೀಕ್ ದಾಗ ನಮ್ಮ ಇದು ಬರ್ತೈತ್ರಿ. ಈಗ ಹಾಕಿದ್ದು ನಾವು ಮಾರ್ಚ್ ಏಪ್ರಿಲ್ ಫಸ್ಟ್ ವೀಕ್ ದಾಗ ರೀ. ಏಪ್ರಿಲ್ ದಾಗ ಫಸ್ಟ್ ವೀಕ್ ಹಾಕಿದ್ರೆ ಜುಲೈ ಜೂನ್ 15 ತಾರೀಕು ಒಳಗ ನಮ್ಮ ಇದು ಒಂದ್ ಕ್ರಾಪ್ ಬರ್ತೈತ್ರಿ. ಹತ್ರ ಜರ ಒಂದ್ 15 ದಿವಸ ಲೇಟ್ ಮಾಡ್ರ ನಮ್ಮ ಜುಲೈ ಫಸ್ಟ್ ದಾಗ ಫಸ್ಟ್ ವೀಕ್ ದಾಗ ನಮ್ ಬರ್ತೈತ್ರಿ. ಈಗ ಈ ಲಾಸ್ಟ್ ಹಾಕೋದ್ ಕಾರಣ ಅಂದ್ರ ರೀ, ಈಗ ಮಳೆ ಸ್ಟಾರ್ಟ್ ಆದ ಕೂಡ್ಲೆ ನಮ್ಗ ರೇಟ್ 100% ಸಿಗ್ತೈತ್ರಿ. ನಾವು ಕೆಲವೊಂದು ಬಿಸಿಲ್ದಾಗ ಹಾಕ್ರ ರೇಟ್ ನಮ್ಗ ಸಿಗಂಗಿಲ್ಲ. ಮಳೆ ಚಾಲು ಆದ ಕೂಡ್ಲೆ ಇದ ರೇಟ್ ಒಂದ್ 5 ರೂಪಾಯಿ 4 ರೂಪಾಯಿ ಜಂಪ್ ಆಗ್ತೈತ್ರಿ.
ಜಂಪ್
ಡೆಫಿನೆಟ್ಲಿ ನಮ್ಗ ರೇಟ್ ಸಿಗ್ತೈತಿ, ನಮ್ಗೆ ಗ್ಯಾರಂಟಿ ರೀ, ಗ್ಯಾರಂಟಿ ರೀ. ಮತ್ ಇದು ಕಡಿಮೆ ಕಡಿಮೆ ಖರ್ಚದಾಗ ನಾವು ಇದು sweet corn ನಾವು ತಗೋತೇವೆ.
ವರ್ಷಕ್ಕೆ ಒಂದ್ ಎಕರೆಗೆ ನೀವು ಎಷ್ಟು ಗಳಿಸ್ತಾ ಈ ಗೊಂಜಾಳ sweet corn ಅಂದ್ರೆ?
ಮ್ಯಾಕ್ಸಿಮಮ್ 1,20,000 ತನಕ ಮ್ಯಾಕ್ಸಿಮಮ್ ರೀ. ರೇಟ್ ಹೆಚ್ಚ ಕಡಿಮೆ ಅಂದ್ರನು 1.5 ಲಕ್ಷ ತನಕ ನಾವು ಟೋಟಲಿ ಹೆಚ್ಚ ಕಡಿಮೆ ಮಾಡ್ತೇವೆ.
ಎರಡು ಬರ ಸರ್, ಹಾಕಿದ್ರೆ ಎರಡು ಬರುತ್ತೆ?
ಈಗ 70 ಹಾಕಿದ್ದಿಂದ 75 ದಿವಸ 70 80 ದಿವಸ ತನಕ ಇದು ಕಟಾವಣೆ ಆಗ್ತೈತಿ, ಕಟಾವಣೆ ಆಗ್ತೈತ್ರಿ. ಕೆಲವೊಂದ್ ಕಂಪನಿದ ಒಂದ್ 5 ದಿವಸ ಹೆಚ್ಚು ತಗೋತೈತಿ, ಕೆಲವೊಂದ್ ಕಂಪನಿದ ಕಡಿಮೆ ತಗೋತೈತಿ.
ಇದು ಮೆಕ್ಕೆಜೋಳ ಹಾಕೊಂಡ್ರೆ ಲಾಭ ಐತ, ಲುಕ್ಸಾನ್ ಐತಿ ಸರ್?
ಮೆಕ್ಕೆಜೋಳ ಹಾಕಿ ಕೂಡ್ಲೆ ನಮ್ಗೆ ಬಹಳ ಲಾಭ ಐತ್ರಿ. ಫಸ್ಟ್ ರೀ ನಮ್ಗ ದುಡ್ಡು ಆಗ್ತಾವ್ರಿ, ಮತ್ತ ನಮಗ್ ಕಡಿಮೆ ರೊಕ್ಕ ಖರ್ಚದಾಗ ಗೊಂಜಾಳ ಬರ್ತೈತ್ರಿ. ಎರಡನೇದ್ರಿ ನಮ್ಗ ಎಲ್ಲಾ ಮೇವ್ ಆಗ್ತೈತ್ರಿ. ಮತ್ತ ನಾವ ಉಳ್ಕಿದವ್ರ ಮೇವ್ ಯಾರು ಇರಂಗಿಲ್ಲ, ಅವ್ರ ರೊಕ್ಕ ಕೊಟ್ಟ ಕೆಸ ನಮ್ಮ ಮತ್ತ ಮೇವನು ತಗೊಂಡ್ ಹೋಗ್ತಾರೆ. ಇದು ಲಾಸ್ಟ್ ಸ್ಟೇಜ್ ರೀ. ಅದ್ರಿ.
ಇದೇನೋ ಗೊಂಜಾಳಕ್ಕ ಯಾವ ತರ ಏನಾರ ಕೀಡಿ ಕೀಟ?
ಈ ಗೊಂಜಾಳ ಒಂದ್ ಕಿಡಿ ಬರ್ತೈತ್ರಿ. ಗೊಂಜಾಳ ಆದ ಬಳಕ ಒಂದ್ ಕಿಡಿ ಬರ್ತೈತ್ರಿ. ಏನ್ ಜಾಸ್ತಿ ರೋಗರಾಯಿ ಬರಂಗಿಲ್ಲ, ಹುಳ ಅಷ್ಟ ಬರ್ತಾವ್ರಿ. ಫಸ್ಟ್ನು ಹುಳ ಬರ್ತಾವ್ರಿ, ಸೆಕೆಂಡ್ನು ನಮ್ಮ ಏನ್ ತನಿ ಸ್ಟಾರ್ಟ್ ಆಗ್ತೈತ್ರಲ್ಲ, ಅವಾಗ ಅವ್ರ ತುದ್ಯಾಗ ಒಂದ್ ಸಣ್ಣ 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 ಲುಸಿ ಆಗ್ತಾವ್ರಿ. ಆ ಲುಸಿ ಸಲುವಾಗಿ ಒಂದ್ ಸ್ಪ್ರೇ ತಗೋಬೇಕ್ರಿ. ಮತ್ ಕಿಡಿ ಸಲುವಾಗಿ ಒಂದ್ ಸ್ಪ್ರೇ ತಗೊಂಡ್ರೆ ಟೋಟಲಿ ನಮಗ್ ತೆನಿ ನಂಬರ್ 1 ಬರ್ತಾವ್ರಿ.
ದಪ್ಪ ಆಗ್ಬೇಕಾದ್ರೆ ಮತ್ತೆ ವೇಟ್ ಜಾಸ್ತಿ ಬರ್ಬೇಕಾದ್ರೆ ಯಾವ ತರ ಏನ್ ಮಾಡ್ಬೇಕು?
ದಪ್ಪ ಆಗಬಾದ್ರಿ 0013 045 1 ರೀ, ಮತ್ತ 5234. ನಾವ್ ಜರ ಸ್ಪ್ರೇ ಮಾಡ್ರ ಇವು ಏನ್ ತೆನೆ ಅದಾವ್ರಿ, ಇದ ಸೈಜ್ ಜಾಸ್ತಿ ಆಗ್ತೈತ್ರಿ. ಕಾಳ ಲಗುಟ್ ಮ್ಯಾಲ ಮ್ಯಾಲ ಮಟ್ಟ ಕಾಳು ಎಲ್ಲಾ ತುಂಬ್ತಾವ್ರಿ.
ವೇಟ್ ಜಾಸ್ತಿ ಬರ್ತದೆ.
ವೇಟನು ಜಾಸ್ತಿ ಬರ್ತೈತ್ರಿ. ಇದು ವೇಟ್ ಸಂಬಂಧ ಜಾಸ್ತಿ ಬರಂಗಿಲ್ರಿ. ನಾವು ಕೊಡೋದು ನಗ ಮ್ಯಾಲ್ರಿ, ಒಂದ್ ತನಿ ಮೇಲೆ ಕೊಡ್ತೇವೆ. 100 ಕೆಲಿ ಮೇಲೆ ನಮ್ಮ ಇಶ್ಯೂ ಇರ್ತೈತಿ. ಟನ್ ಮೇಲೆ ಕೊಟ್ರೆ ಇದು ನಮ್ ಪ್ರೋಡ್ಸಂಗಿಲ್ಲ. ತೆನಿ ಮೇಲೆ ನಮ್ಗೆ ರೊಕ್ಕ ಚಲೋ ಆಗ್ತಾವ. ಮತ್ತ ಮಾರ್ಕೆಟ್ದಾಗ ಹೋಗೋದು ನಮ್ಮ ತೆನಿ ಮೇಲೆನೂ ಹೋಗ್ತೈತಿ.
ಓಕೆ, ತನಿ ಮೇಲೆ.
ಹಾ, ತೆನಿ.
ವೇಟ್ ಮಾಡಿದ್ರೆ ಏನ್ ಸಂಬಂಧ ಇಲ್ಲ.
ಏನ್ ಸಂಬಂಧ ಇಲ್ಲ. ಇಲ್ಲ.
ಈ ತನಿ ಕಾಳು ಹೆಂಗಾಗಿರ್ತದೆ ಸರ್ ಒಳಗೆ?
ಒಳಗ ಚಲೋ ತುಂಬಿದಿರ್ತಾವ್ರಿ. ಮತ್ತ ನಾವ್ ತೆಗಿಯುವಾಗ ನಮ್ಮ ಏನ ಇವು ಕಾಳದಾರಲ್ಲ, ಈ ಕೈಲಿ ತೆಗಿಯಾಕ ಬರ್ತಾವ, ಅವಾಗ ನಾವ್ ಇವ್ ತೆನಿ ಮುರಿತೇವ್ರಿ. ಮುರಿತೇವ್ರಿ.
ಅಂದಾಜ್ ನೀವೀಗ ಎಷ್ಟು ವರ್ಷದಿಂದ ಬೆಳ್ಕೊಂಡ್ ಬಂದ ಸರ್ ಈ ಗುಂಜಾಳ?
ಈ ಕಡಿಮೆ ಅಂದ್ರ ನಾವು sweet corn ಏನ್ ಸ್ಟಾರ್ಟ್ ಆಗೈತ್ರಲ್ಲ, ಬೆಳಗಾವ್ಕೇನ ಚಾಲೂ ಆಗೈತ್ರಲ್ಲ, ಕೆಲವೊಂದ ಅಮೆರಿಕಾ ಇದು ಪ್ರಾಡಕ್ಟ್ ಐತಿ, ನಮ್ಮ ಇಂಡಿಯಾಗ ಬರಂಗಿಲ್ಲ. ಕೆಲವೊಂದ್ ರೈತರ ಮಂದಿ ಕಲ್ಪನಾ ಇತ್ತು. ಆದ್ರೂನು ನಾವು ನಮ್ಮ ರಿಸ್ಕ್ ಅಲ್ಲಿ ನಾವು ಹಾಕಿ ನಾವು sweet corn ಚಾಲೂ ಮಾಡುದು, ಬೇಬಿ corn ಚಾಲೂ ಮಾಡುದು. ಈ ಕೆಲವೊಂದ್ ಇತರಗಳೇನು ಹಣ್ಣುಗಳದಾಗನು ಕೆಲವೊಂದ್ ನಮ್ಮ ಏರಿಯಾದಾಗ ಬಳಂಗಿಲ್ಲ ಅಂತ ಫಳಗಳನ್ನು ಪ್ರಯತ್ನ ನಾವು ಈಗ ಸದ್ಯ ಮತ್ತೆ ಮಾಡತ್ತೇವೆ, ಪ್ರಯತ್ನ ಮಾಡತ್ತೇವೆ.
ಅಂದಾಜು ಒಂದ್ 20 ವರ್ಷದಿಂದ ಮಾಡತ್ತಾರೇನ್ ಸರ್?
ಸರ್ವಸಾಧಾರಣ 25 ವರ್ಷ ಆತ್ರಿ ನಾವು sweet corn ಚಾಲೂ.
ಪ್ರತಿ ವರ್ಷ ನಿಮ್ದು ಸ್ವೀಟ್ corn?
ಪ್ರತಿ ಒಂದು ವರ್ಷ ಎಕರೆ 2 ಎಕರೆ ನಮ್ಮ ಕಂಟಿನ್ಯೂ ಇರ್ತೈತ್ರಿ. ಒಂದ್ ಪ್ಲಾಟ್ ಹಿಂದ ಒಂದ್ ಪ್ಲಾಟ್ ಮುಂದ ಹಿಂಗ್ ಮಾಡ್ಕೆಸ.
ಈಗ ನೀವು 20 ವರ್ಷದಿಂದ ಗೊಂಜಾಳ ಬೆಳೆದಕ್ಕೆ ಮತ್ತೆ ಈಗ ಬೆಳೆದಕ್ಕೆ ಎಷ್ಟು ಫರ್ಕ್ ಐತಿ ಸರ್?
ಮೊದಲಿಂದ ಬಹಳ ಮತ್ತೆ ಇವತ್ತಿಂದ ಬಹಳ ಫರಕ್ ಐತ್ರಿ. ಈಗ ಮೊದಲಿಂದ ನಾವು ದೂರ ದೂರ ಅಂತರ್ ಮಾಡ್ಕೆಸ ಹಾಕ್ತಿದ್ದು. ಕೆಲವು ಒಂದ ಔಷಧ ಬಹಳ ಬೇಕಂತ ನಾವು ಆತ್ರಕ್ಕ ಲಕ್ಷ್ಯ ಜಾಸ್ತಿ ಕೊಡಾಕಿಲ್ಲ ಅಂತ ಇದ್ ಮಾಡಿದ್ವು. ಈಗ ನಾವ್ ಎಲ್ಲಾ ಆರ್ಗ್ಯಾನಿಕ್ ದಾಗ ಕೆಲವು ಒಂದ್ ಔಷಧ ಹಿಂಗ ಅದಾವ್ರಿ. ಒಂದ್ ಸಲ ಸ್ಪ್ರೇ ಮಾಡ್ರ ಒಂದೊಂದ್ ತಿಂಗಳ ಆರ್ಗ್ಯಾನಿಕ್ ದಾಗನು ಒಂದೊಂದ್ ತಿಂಗಳ ಕಂಟ್ರೋಲ್ ಆಗುವಂತ ಔಷಧಗಳು ಬಂದಾವು. ಟೆಕ್ನಾಲಜಿ ಚಲೋ ಬಂದೈತಿ. ಈಗ ನಾವ್ ಏನ್ ಮಾಡಾಕ್ ಅಡ್ಡಿ ಇಲ್ಲ. ಮೊದಲಿಂದ ನಮ್ಗ ಅಷ್ಟ ಟೆಕ್ನಾಲಜಿ ಇರಾಕಿಲ್ಲ. ಈಗ ಈ ಇವತ್ತಿನ ಟೆಕ್ನಾಲಜಿ ಭಾಳ ಚಲೋ ಐತಿ, ಮತ್ತ ನಾವ್ ಮಾಡಾಕಿನ ಅಡ್ಡಿ ಇಲ್ಲ. ಈಗ ಯಾರೂ ರೈತರು ಮಾಡ್ಬೋದು. ರೈತ ನೀರ ಜರ ಕಡಿಮೆ ಇದ್ದಾರನು ಮಾಡ್ಬೋದು, ಜಾಸ್ತಿ ಮಾಡೋರು ಮಾಡ್ಬೋದು. ಮಳಿ ಒಂದ್ ಇದ್ ಮಳಿಲೇ ಬರೋದಂತ ಒಂದ್ ಪೀಕ್ನು ಇದೆ.
ಈ ಜಾಸ್ತಿ ಮಳಿ ವರ್ಷಕ್ಕೆ ಏನಾಕೈತ್ರಿ? ಜಾಸ್ತಿ ಮಳಿ ಬಂತಂದ್ರೆ ಏನ್ ಹುಳ ಆಗ್ತಾರೋ ಅಥವಾ ಏನ್ ಯಾವ ತರ ರೋಗ ಬರ್ತದೆ?
ಜಾಸ್ತಿ ಇದಾಗಂಗಿಲ್ಲ, ಬಟ್ ಮಳಿ ನೀರ್ ತುಂಬ ನಿತ್ರ ಜರ ಕಾಳು ಚಲೋ ತುಂಬಂಗಿಲ್ಲ, ಕಾಳು ಲಾಸ್ಟ್ ತನಕ ತುಂಬಂಗಿಲ್ಲ, ಸಣ್ಣ ಆಗ್ತಾವು.
ಹಾ ಹಾ ಹ್ಮ್. ಸಣ್ಣ ಒಂಥರ ಸಣ್ಣ. ಹ್ಮ್.
ಅವ್ರದ್ದು ಆಕತೆ ತಾಕತ್ ಇದಾಗಂಗಿಲ್ಲ. ನಮ್ಮ ಏನ್ ನಮ್ ತಾಕತ್ ಇರ್ತೈತಿ ಆ ಜಮೀನ್ ಒಳಗ ನೀರ್ದಾಗಿಂದ ಬಾಜುಕ್ ಹೋಗ್ತೈತಿ.
ಹಾ.
ಅದ್ರ ಸಲುವಾಗಿ ಕಾಳು ಜರ ಸೈಜ್ ಬರಂಗಿಲ್ಲ.
ಅಂದಾಜ್ ಎಷ್ಟು ದಿವಸ ಕಟಾವ್ ಆಗ್ಬೇಕ್ರಿ? ಅಂದಾಜ್ ಈ ಜೂನ್ ಜುಲೈದಾಗು ಲಾಸ್ಟ್ ಎಷ್ಟು ದಿವಸ?
ನಮ್ಮ June, July, August, September, October, November ತನಕ ನಮ್ಗೆ ಜಾಸ್ತಿ ಜಾಸ್ತಿ ರೇಟ್ ಈ sweet corn ಇರ್ತೈತ್ರಿ.
ಹಾ ಹಾ
ಕೆಲವೊಂದು ಬಿಸಿಲ್ದಾಗ ನಮ್ಮ ಜರ ಕಡಿಮೆ ಇರ್ತೈತ್ರಿ.
ಹಾ ಹಾ ಹಾ.
ಜಾನ್ವರಿ ಫೆಬ್ರವರಿ ನಡಿತೈತ್ರಿ. ಒಂದ್ 2 ತಿಂಗಳು ನಮ್ಗೆ ಜರ ತೆನೆ ಒಳಗ್ ಜರ ಸ್ವಲ್ಪ ಗಿರಾಕ್ಗಳು ಕಮ್ಮಿ ಇರ್ತಾವ.
ಕಡಿಮೆ. ಅಂದ್ರೆ ಈ ಮಳೆಗಾಲ ಸೀಸನ್ ಒಳಗೆ ಜಾಸ್ತಿ ರೇಟ್ ಇರ್ತೈತಿ.
ಜಾಸ್ತಿ ಇರ್ತೈತ್ರಿ, ಜಾಸ್ತಿ ಇರ್ತೈತಿ.
ಹ್ಮ್. ಅದು ಈ ನಾವು ಏಪ್ರಿಲ್ ಮೇ ಒಳಗೆ ಇದನ್ನ.
ಒಂದ್ 2 ತಿಂಗಳು ಜರಾನ ಕಡಿಮೆ ಇರ್ತೈತ್ರಿ. ಆ ನಂತರ ಜೂನ್ ದಿಂದ ಮತ್ ಫುಲ್ ನಮ್ಮ
ಅಲ್ಲ, ಈಗ ಯಾರೋ ಗೊಂಜಾಳ ಮೆಕ್ಕೆಜೋಳ ಬೇಕಾದ್ರೆ ಏಪ್ರಿಲ್ ಮೇಕ್ ಅವ್ರ ಪ್ಲಾಂಟೇಶನ್ ಮಾಡ್ಬೋದು.
ಮಾಡ್ಬೋದ್ರಿ.
ಹಾ.
ಏಪ್ರಿಲ್ ದಿಂದ ಮೇ ತನಕ ಯಾವಾಗ ಬೇಕಾದಾಗ ಮಾಡ್ಬೋದ್ರಿ. ನಮ್ಮ ಮೇ ಸರ್ವಸಾಧಾರಣ ನಮ್ಮ ದಸರಾ ತನಕ ರೀ. ಇದ ಸ್ವೀಟ್ ಕಾರ್ನ್ದಾಗ ರೊಕ್ಕ ಜಾಸ್ತಿ ಆಗ್ತಾವು, ಮತ್ತ ರೊಕ್ಕನೂ ಆಗ್ತಾವು, ಮತ್ತ ಜಾಸ್ತಿ ಕಪ್ಪನು ಆಗ್ತೈತಿ.
ಅಂದ್ರೆ ಎಲ್ಲ ರೈತರ ಆ ಟೈಮ್ ಬೆಳ್ಕೋಬಹುದು.
ಬಳಕೋಬಹುದು.
ಹ್ಮ್ ಹ್ಮ್. ಸರ್, ಮೆಕ್ಕೆಜೋಳ ಬಗ್ಗೆ ಎಷ್ಟು ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹಾ,
ಲಾಸ್ಟ್ ಆಗಿ ಕೊನೆಯದಾಗಿ ಈ ಮೆಕ್ಕೆಜೋಳ ಬಗ್ಗೆ ಏನಾರ ಹೇಳಕ್ ಇಷ್ಟಪಡ್ತೀರಿ?
ಮೆಕ್ಕೆಜೋಳ ಮತ್ತೊಂದು ಇವ್ರು ಹೇಳೋದಂದ್ರ ಮೆಕ್ಕೆಜೋಳದ್ರಿ sweet corn ಐತಾರಲ್ಲ, ಏನು ಸಣ್ಣ ಮಕ್ಕಳು ಇರ್ತಾರಲ್ಲ, ಏನ್ ಡೆಲಿವರಿ ಏನ ಲೇಡೀಸ್ ಇರ್ತಾರಲ್ಲ, ಅವ್ sweet corn ತಿಂದ್ರ ಆಟೋಮೆಟಿಕ್ಲಿ ಅವ್ರದ್ದೇನ್ ಶರೀರದಾಗ ರೀ ಹಾಲಿದ ಉತ್ಪನ್ನ ಜಾಸ್ತಿ ಆಗ್ತೈತಿ. ಹೆಂಗಸ್ರುನು ಜಾಸ್ತಿ ಆಗ್ತೈತಿ, ದನಗಳ್ದಾಗನು ತೆನೆ ಹಾಕ್ರ ನಮ್ಮ ಹಾಲ ವಾಡ್ ಆಗ್ತೈತ್ರಿ. ಈ ಇದ್ರಲ್ಲೇ ನಮ್ಮ ಹಾಲಿಂದ ಪೌಡರ್ನು ಸಣ್ಣ ಮಕ್ಕಳಿಗೆ ಮಾಡೋದು ಈ ನಂಬರ್ 1 ಇದೆ ರೀ.
ಹ್ಮ್ ಹ್ಮ್.
ಕೆಲವೊಂದು ನಾವು ಪ್ರಯತ್ನ ಮಾಡಿದ್ದೇವೆ, ನೋಡಿದೇವ್ರಿ. ಅವ್ರೇನ ಹೆಣ್ಣು ಮಕ್ಕಳು ಯಾರ ಸಣ್ಣ ಮಗಳು ಇರ್ತಾರೋ, ಹಾಲು ಕೊಡೋರು ಇರ್ತಾರಲ್ಲ, ಅವ್ರು sweet corn ತಿಂದ್ರ ಆಟೋಮೆಟಿಕ್ಲಿ ಅವ್ರದ್ದು ಹಾಲು ಮೈ ಮೇಲೆ ಅವ್ರು ಜಾಸ್ತಿ ಆಗ್ತೈತಿ.
ಹ್ಮ್. ಹ್ಮ್. ಆರೋಗ್ಯವಂತರಾಗ್ಬೋದು.
ಹುಡುಗರು ಜಾಸ್ತಿ ಇದಾಗ್ತೈತ್ರಿ, ಆರೋಗ್ಯ ಸುಧಾರಣೆ ಆಗ್ತೈತ್ರಿ.
ಜಾಸ್ತಿ ಒಳ್ಳೆ ಆರೋಗ್ಯ ಸುಧಾರಣೆ ಆಗುತ್ತೆ. ಈ ಮೆಕ್ಕೆಜೋಳ ನೀವು ಪ್ರತಿ ವರ್ಷ ಹಾಕೊಂಡ್ ಬಂದ್ರಿ ಈಗ.
ಹಾ ಸರ್.
ಈಗಾಗಲೇ ನೀವು ಇದು ಒಂದು ಸ್ವಲ್ಪ ಸಾಕಷ್ಟು ಅನುಭವ ತಂದ್ರಿ ಈಗ.
ಹಾ
ಈಗ ಒಂದಷ್ಟು ರೈತರು ಫೇಲ್ಯೂರ್ ಆಗ್ತಿರ್ತಾರೆ, ಇನ್ನು ಹುಳ ಆಯ್ತಿರ್ತದೆ ಅಥವಾ ಏನೋ ಬೀಜ ಹಾಕೋಕೆ ಸರಿಯಾಗಿ ನಟ್ಟಂಗಿಲ್ಲ.
ಹಾ
ಆ ಥರ ಯಾಕೆ ಆಗ್ತೈತ್ರಿ?
ಸರ್, ಫಸ್ಟ್ ನಾವೇನ್ ಫಸ್ಟ್ ಕಾಳು ಹಾಕ್ತೇವ್ರಲ್ಲ, ಅವಾಗ ಕೆಲವೊಂದ ನಮ್ಮ ಎಲಿಗಳು ಭಾಳ ತಿಂತಾವ್ರಿ, ಅದ್ ಕೇರ್ ಫುಲ್ ತಗೋಬೇಕ್ರಿ.
ಹ್ಮ್. ಹ್ಮ್.
ಎರಡನೇದ್ರಿ ಫಸ್ಟ್ ಟೈಮ್ ನಮಗ್ ನೀರ್ ಒಂದ ಸಲ ಫುಲ್ ಬೇಕ್ರಿ.
ಹ್ಮ್.
ಅದ್ರ ನಂತರ ನಮ್ಮ ಒಂದ್ಸಲ ನೀರ್ ಕಡಿಮೆ ಆದ್ರೂನು ನಮ್ಮ ಏನು ತೊಂದರೆ ಆಗಂಗಿಲ್ಲ. ಅಕಸ್ಮಾತ್ ನಮ್ಗೆ ನೀರ್ ಕಡಿಮೆ ಅಂದ್ರನು ಅದ ಅಲ್ಲೇ ಕಾಳು ಬಾದ್ ಆಗ್ತಾವು. ಕೆಲವೊಂದ ಇದು ಸ್ವೀಟ್ ಆದ ಕೂಡ್ಲೆ ಕೆಲವೊಂದ ಎಲಿಗಳು ಭಾಳ ತಿಂತಾವ್ರಿ. ಆ ಜರ ಕೇರ್ಫುಲ್ ತಗೋಬೇಕು. ಅವ್ರು ತಿನ್ನಬಾರ್ದು ಅಂದ್ರೆ ಏನ್ರಿ ಯೋಜನೆ ನಾವ ಮಾಡ್ಬೇಕ್ರಿ.
ಈಗ ನೀವು ಬೆಳಗಾವ್ದಾಗ ಇದ್ದೀರಿ ಸರ್, ನಿಯರೆಸ್ಟ್ ಬೆಳಗಾವ್ದಾಗ ಇದ್ದೀರಿ.
ಹಾ.
ಇಟ್ಟು ಮಾಡೋದ್ರ ಲಾಭ ಆಕೈತಿ ಅಥವಾ ನೀವು ಮಾರ್ಕೆಟ್ ಮಾಡೋದ್ರ ಲಾಭ ಐತೆ ಸರ್ ಜಾಸ್ತಿ?
ನಾವ್ ಇಲ್ಲಿ ಇಟ್ಟು ಮಾತ್ರ ನಮಗೆ ಜಾಸ್ತಿ ಫಾಯ್ದೆ ಇದೆ.
ಫಾಯ್ದೆ.
ನಾವ್ ಇಲ್ಲೇನು ನಾವು ಕೆಲವೊಂದ್ ಗಿರಾಕ್ಗಳು ಬರ್ತಾವ್, ನಾವ್ ಇಲ್ಲೇನು ಕೊಡ್ತೇವು. ಕೆಲವೊಂದ್ ವ್ಯಾಪಾರಿ ನಮ್ಮ ಜಾಗೆ ಮೇಲೆ ಬರ್ತಾವ್ರಿ, ನಾವು ಜಾಗೆ ಮೇಲೂ ಕೊಡ್ತೇವ್ರಿ. ಜಾಗೆ ಮೇಲೆ ತಗೊಂಡ್ರ ನಮ್ಮ ಒಂದ್ ಫಾಯ್ದೆ ರೀ, ಒಂದ್ ಟ್ರಾನ್ಸ್ಪೋರ್ಟ್ ಖರ್ಚು ಉಳಿತೈತ್ರಿ, ಎರಡನೇದ್ರ ನಮ್ ಚೀಲ ಉಳಿತೈತ್ರಿ, ಮತ್ತ ಮೂರನೇದು ನಮ್ಮ ಕಮಿಷನ್ ಇಲ್ಲ, ಹಮಾಲಿ ಇಲ್ಲ. ಹಮಾಲಿ ಇಲ್ಲ ಬೆಳಗಾವ್ ಒಳಗಿಂದ್ರಿ. ನಾವೇನ್ ಇಲ್ಲಿ ಹೊಲದಾಗ ನಾವು ಮುರಿದು ಕೊಡ್ತೀವಿ, ಅವ್ರಿಗೆ ಆದ್ರೂ ಮುರಿದು ಕೊಡ್ತೀವಿ, ಇವ್ರದ್ದಾದ್ರೂ ನಾವು ಮುರಿದು ಕೊಡ್ತೀವಿ. ಅದ ನಮ್ಮ ಕರ್ತವ್ಯ ಐತೆ, ಅದ್ ನಾವು ಮಾಡ್ತೇವ್ರಿ. ಬಟ್ ನಾವೇನ ನಮ್ಮ ವೇಸ್ಟ್ ಖರ್ಚು ಹೋಗ್ತೈತ್ರಲ್ಲ, ಅದು ವೇಸ್ಟ್ ಖರ್ಚು ನಮಗೆ ಉಳಿತೈತಿ ಅವ್ರಿಗೆ. ಹತ್ರದೇ ನಮ್ದು ಒಂದು ಫಾಯ್ದೆ.
ಸರ್, ಇಷ್ಟು ತನಕ ಒಂದು ಮೆಕ್ಕೆಜೋಳ ಒಳ್ಳೆ ಮಾಹಿತಿ ಕೊಟ್ರಿ ತಮಗೆ. ನಮಸ್ಕಾರ.